ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೇನೆ. ಫ್ರೆಂಡ್ಸ್, ನಾನು ನಿಮ್ಮ ಬೈಲಪ್ಪ, ನೀವು ನೋಡ್ತಾ ಇದ್ದೀರಲ್ಲ Kannadigar Kanasu ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಂತಂದ್ರೆ, ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಕೋಬಹುದು. ಯಾಕಂತಂದ್ರೆ ಇಂದಿನಿಂದ ನಿಮ್ಮ ರೇಷನ್ ಕಾರ್ಡ್ ಹೊಸದಾಗಿ ಅರ್ಜಿ ಹಾಕಲಿಕ್ಕೆ ಆರಂಭವಾಗಿದೆ. ನೀವು ಹೋಗಿ ಅರ್ಜಿ ಹಾಕಬಹುದು, ಎಲ್ಲಿ ಹಾಕಬಹುದು, ಹೇಗೆ ಹಾಕಬಹುದು, ಎಲ್ಲೆಲ್ಲಿ ಅರ್ಜಿ ಹಾಕೊಡ್ತಾರೆ, ನಾವೇ ಹಾಕಬಹುದಾ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾಕಂದ್ರೆ ನೀವು ನೋಡಿರ್ಬೋದು, ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣ ನಿಮಗೆ ಅರ್ಜಿಯನ್ನು ನಿಲ್ಲಿಸಲಾಗಿತ್ತು. ಈಗ ಒಂದು ಅರ್ಜಿ ಚಾಲೂ ಮಾಡಿದ್ದಾರೆ. ನೀವು ಜಲ್ದಿ ಜಲ್ದಿ ಹೋಗಿ ನೀವು ಅರ್ಜಿಯನ್ನ ಹಾಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ವಿಡಿಯೋ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ನಿಮ್ಮ ಹತ್ರ ಒಂದು ಸಣ್ಣ ರಿಕ್ವೆಸ್ಟ್ ಏನಂತಂದ್ರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಕೊಡಿ, ಮುಂದೆ ವಿಡಿಯೋ ಮಾಡಲಿಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಕಡೆಗೆ ಮುಂದುವರೆಯೋಣ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಹೀಗೆ ಒಂದು ಅರ್ಜಿ ಹಾಕಲಿಕ್ಕೆ ಒಂದು ಜನರಲ್ ಲಿಂಕ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಈಗ ನೀವು ನೋಡಿದ ಹಾಗೆ ಇಲ್ಲಿ ಒಂದು ನೀವು ಈ ದಿನ ಒಂದು ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ಒಂದು ಕರ್ನಾಟಕವನ್ನಾಗಿರ್ಬೋದು, ಗ್ರಾಮವನ್ನಾಗಿರ್ಬೋದು, ಅಲ್ಲಿ ನಿಮ್ಮ ಅರ್ಜಿಯನ್ನು ಹಾಕ್ತಾ ಇದ್ರು. ಈಗ ಒಂದು ಪಬ್ಲಿಕ್ ಲಿಂಕ್ ಅನ್ನು ಜನರೇಟ್ ಮಾಡಿದ್ದಾರೆ. ಆ ಲಿಂಕಿಗೆ ಹೋಗಿ ನೀವು ಒಂದು ನಿಮ್ಮ ರೇಷನ್ ಕಾರ್ಡ್ ನೀವೇ ಖುದ್ದಾಗಿ ನಿಮ್ಮ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕಬಹುದು. ಯಾಕಂತಂದ್ರೆ ನಿಮ್ಮ ಹಾಕ್ಲಿಕ್ಕೆ ಕಾರಣ ಅಂತಂದ್ರೆ ನಿಮ್ಮ ಹತ್ರ ಒಂದು ಬಯೋಮೆಟ್ರಿಕ್ ಡಿವೈಸ್ ಇರಬೇಕಾಗುತ್ತೆ. ಅದೇ ಕಾರಣಕ್ಕಾಗಿ ನೀವು ಹಾಕೋಲಿಕ್ಕೆ ಆಗುವುದಿಲ್ಲ. ನೀವು ಎಲ್ಲಿಯಾದ್ರೂ ಹೋಗಿ ನೀವು ಕಂಪ್ಯೂಟರ್ ಇದ್ದಲ್ಲಿ ನೀವು ಹೋಗಿ ಹಾಕೋಬಹುದು. ಇದು ಆ ತಾತ್ಕಾಲಿಕವಾಗಿ ಚಾಲು ಮಾಡಿದ್ದಾರೆ. ಇಲ್ಲಿ ನೋಡಿರ್ಬೋದು, ನಾನು ಒಂದು ನಿಮಗೆ ಡೆಮೋ ರೂಪದಲ್ಲಿ ತಿಳಿಸ್ ತೋರಿಸ್ಕೊಡ್ತೇನೆ. ನಂದೇ ಯಾವುದು ಒಂದು ಬಾಪೂಜಿ ಸೇವಾ ಕೇಂದ್ರ ಇಲ್ಲ, ಒಂದು ಕರ್ನಾಟಕವನ್ನಿಲ್ಲ. ಇದು ನಾನು ಒಂದು ಸಿಸ್ಟಮ್ ಮೂಲಕ ನಿಮಗೆ ತೋರಿಸ್ಕೊಡ್ತೇನೆ. ಇದು ಬಹಳಷ್ಟು ಲೋಡಿಂಗ್ ಹಿಡಿತದೆ, ಬಹಳಷ್ಟು ಸ್ವಲ್ಪ ಇದು ತೋರ್ತಾರೆ. ಸರ್ವರ್ಸ್ ಪ್ರೊಸೆಸಿಂಗ್ ರಿಕ್ವೆಸ್ಟ್ ಆದ ಸಮ್ ಟೈಮ್ ಅಂತ ಹೇಳ್ಕತ್ತಿದೆ, ನೋಡಿರ್ಬೋದು ನೀವು. ನೋಡಿ ಫ್ರೆಂಡ್ಸ್, ಲೋಡಿಂಗ್ ಹಿಡಿದಾದ ತಕ್ಷಣ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬರುತ್ತೆ. ನ್ಯೂ ಆನ್ಲೈನ್ ಅಪ್ಲಿಕೇಶನ್ ಆಧಾರ್ ಇದು ರೇಷನ್ ಕಾರ್ಡ್. ಇಲ್ಲಿ ನೋಡಿರ್ಬೋದು ನೀವು online application for ration card ಅಂತ ಬಂದಿಲ್ಲ. ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಅನ್ನು ಜಿ ಫೈಲ್ ಅನ್ನು ಓಪನ್ ಮಾಡ್ಲಿಕ್ಕೆ ಹೇಳುತ್ತೆ. ಇಲ್ಲಿ ನೋಡಿರ್ಬೋದು, ಇಲ್ಲಿ ಏನು ನೀವು ಕ್ಲಿಕ್ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿರ್ಬೋದು, ಇಂಗ್ಲಿಷ್ ಬಂದಿದೆ, ಇಲ್ಲಿ ಕನ್ನಡ ಬಂದಿದೆ. ಕನ್ನಡ ಮ್ಯಾಗೆ ಕ್ಲಿಕ್ ಮಾಡ್ಕೋಣ. ಇಲ್ಲಿ ಸ್ವಲ್ಪ ನಿಮಗೆ ಲೋಡಿಂಗ್ ಹಿಡಿಬಹುದು. ಸರ್ವರ್ ಬಹಳಷ್ಟು ಡೌನ್ ಇದೆ ಇದು ರೇಷನ್ ಕಾರ್ಡ್ದು. ಇಲ್ಲಿ ನೋಡಿ, ಲೋಡಿಂಗ್ ಆದ ತಕ್ಷಣ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಹೊಸ ಪಡಿತರ ಚೀಟಿ ಅರ್ಜಿ ಹಾಕ್ಲಿಕ್ಕೆ ಒಂದು ಹೊಸ ಪಡಿತರ ಚೀಟಿ ಅರ್ಜಿ ಹಾಕ್ಲಿಕ್ಕೆ ಹೇಳ್ಕತ್ತಿದೆ. ನಿಮ್ಮ ಉಳಿಸಲಾದಂತಂದ್ರೆ ನೀವು ಯಾವಾಗರೇ ಅರ್ಜಿಯನ್ನು ಹಾಕಿದರೆ ಅದು ಪೆಂಡಿಂಗ್ ಇತ್ತಂತಂದ್ರೆ ಇಲ್ಲಿ ಉಳಿಸದ ಅರ್ಜಿ ಇದೆ. ಇಲ್ಲಿ ಅಂತೂ ಒಂದು ರೆಫರೆನ್ಸ್ ನಂಬರ್ ಕೊಟ್ಟಿದ್ದ, ಆ ರೆಫರೆನ್ಸ್ ನಂಬರ್ ಹಾಕಿ ನೀವು ಇಲ್ಲಿ ಮುಂದುವರಿಸಬೇಕಾಗುತ್ತೆ. ಅವ ಅರ್ಜಿ ಹಿಂಪಡೆಯುವಂತಂದ್ರೆ ನೀವು ಯಾವುದೇ ಅರ್ಜಿ ಹಾಕಿದ್ರೆ ಅದನ್ನು ಕ್ಯಾನ್ಸಲ್ ಮಾಡ್ಬೇಕಂದ್ರೆ ಇಲ್ಲಿ ಅಪ್ಲೈ ಮಾಡ್ಬೋದು. ಇಲ್ಲಿ ಹೊಸ ಪಡಿತರ ಚೀಟಿ ಇದೆಲ್ಲ ಫ್ರೆಂಡ್ಸ್, ಇಲ್ಲಿ ಒಂದು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ.
ಇಲ್ಲಿ ಕ್ಲಿಕ್ ಮಾಡ್ಕೋಣ. ಇಲ್ಲಿ ಲೋಡಿಂಗ್ ಅಂತೂ ಬಹಳಷ್ಟು ಹಿಡ್ತಾ ಇದೆ. ನೀವು ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಯಾವುದೇ ಕಚೇರಿಗೆ ಹೋಗದೆ ನೀವು ಮನೆಯಲ್ಲಿ ಕೂತು ನೀವು ಅರ್ಜಿ ಕೂಡ ಹಾಕಬಹುದು. ನಿಮ್ಮ ಹತ್ತಿರ ಒಂದು ಡಿವೈಸ್ ಇದ್ರೆ, ಇಲ್ಲಾಂತಂದ್ರೆ ನಿಮ್ಮ ಯಾವುದೇ ಕಂಪ್ಯೂಟರ್ ಸೇವಾ ಸೇವೆಯಲ್ಲಿ ಅರ್ಜಿ ಹಾಕ್ತಾರೆ, ಅಲ್ಲಿ ಹೋಗಿ ನೀವು ಅರ್ಜಿ ಕೂಡ ಹಾಕಬಹುದು. ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಆಗಿದೆ ನೋಡಿರ್ಬೋದು. ಅರ್ಜಿ ಸಲ್ಲಿಸಲಾಗುವ ಕಾರ್ಡ್ ವಿಧ ಅಂತ ಹೇಳ್ಕೊತಿದೆ ಫ್ರೆಂಡ್ಸ್. ನಿಮ್ಗೆ ಯಾವ ಕಾರ್ಡ್ ಆದ್ಯತೆಯ ಕುಟುಂಬ ಅಂತಂದ್ರೆ ಇಲ್ಲಿ ಎ ಪಿ ಎಲ್ ಕಾರ್ಡ್ ಬರುತ್ತೆ. ಇಲ್ಲಿ ಆದ್ಯತಾ ಕುಟುಂಬ ಪಿ ಎಚ್ ಎಸ್ ದಲ್ಲಿ ಇಲ್ಲಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಾಂತಂದ್ರೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ನಿಮ್ಮ ಬಿಟ್ಟ ವಿಷಯ ಇದು. ಆದ್ಯತಾ ಕುಟುಂಬ ಅಂತೇಳಿ ನಾವು ಸ್ವಲ್ಪ ಲೋಡಿಂಗ್ ಹಿಡಿತೆ, ವೇಟ್ ಮಾಡೋಣ. ಇಲ್ಲಿ ಸಂಪೂರ್ಣವಾದ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ನೀವು ವಿಡಿಯೋ ನೋಡುವ ಒಂದು ಗರಜಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬಂದಿರುತ್ತೆ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಇಲ್ಲಿ ಒಂದು ವಿತ್ ಒಂದು ನಿಮಗೆ ಟರ್ಮ್ಸ್ ಅಂಡ್ ಕಂಡೀಷನ್ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ವಿಧಗಳು ಇಲ್ಲಿ ನೋಡಿರ್ಬೋದು. ನಾಲ್ಕನೇದು ನಿಮ್ಮ ವಾರ್ಷಿಕ ಒಂದು ಲಕ್ಷ ಇಪ್ಪತ್ತಕ್ಕಿಂತ ಹೆಚ್ಚು ಇರಬಾರ್ದು ಅಂತ ಹೇಳಿ ಕೊಟ್ಟಿದ್ದಾರೆ. ನಿಮ್ಮ ಜೀವನೋಪಾಯಕ್ಕಾಗಿ ಸ್ವಂತ ಓಡಿಸುವ ಗಾಡಿ, ವಾಣಿಜ್ಯ ವಾಹನ ಅಂದರೆ ಟ್ರ್ಯಾಕ್ಟರ್, ಮ್ಯಾಕ್ಸಿ ಕ್ಯಾಬ್, ಟ್ಯಾಕ್ಸಿ ಇತ್ಯಾದಿ ಹೊಂದಿರುವ ಕುಟುಂಬಗಳಿಗೆ ಇದು ನಾಲ್ಕು ಚಕ್ರ ಇರುವ ವಾಹನಗಳಿಗೆ ಇದು ಅರ್ಜಿದಾರರು ಹಾಕುವಂತಿಲ್ಲ ಅಂತ ಹೇಳಿದ್ದಾರೆ. ಕೆಲವೊಂದು ಜನರು ಹಾಕ್ತಾರೆ, ಅದು ಅವರಿಗೆ ಬಿಟ್ಟ ವಿಷಯ. ಇಲ್ಲಿ ನೋಡಿರ್ಬೋದು, ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಅರ್ಜಿ ಇದು ಅಲ್ಲಿ ಅಪ್ಲಿಕೇಶನ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಹಿಂದೆ ಹದಿನೈದು ಎರಡ್ ಸಾವಿರದ ಹದಿನೈದು ಅರ್ಜಿ ಸಲ್ಲಿಸಿದ್ದು, ಈಗ ಅರ್ಜಿಯನ್ನು ಇಲ್ಲಿ ಲಿಂಕ್ ಮಾಡುವವರು ಬಯಸುವರ ಅಂತ ಕೇಳ್ತಾ ಇದ್ರಿ. ಹೌದು ಅಂದ್ರೆ ಹೌದು ಅಂತಂದ್ರಿ, ಇಲ್ಲ ಅಂತಂದ್ರೆ ಇಲ್ಲ ಅಂತಂದ್ರಿ. ಇಲ್ಲಿ ಯಾವುದೇ ರೀತಿಯಲ್ಲಿ ಒಂದು ಅರ್ಜಿ ಹಾಕಿದ್ರೆ ಇಲ್ಲಿ ನೀವು ಅರ್ಜಿ ಆ ನಂಬರನ್ನು ಇಲ್ಲಿ ಹಾಕಿ ಅರ್ಜಿ ಹಾಕಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಹೌದು ಅಂದ್ರೆ ಹೌದು ಮಾಡಿ, ಲಿಂಕ್ ಮಾಡ್ಲಿಕ್ಕೆ ಅಂದ್ರೆ ಹೌದು ಮಾಡಿ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಮಾಡ್ಬೇಕಾಗುತ್ತೆ. ಇಲ್ಲಿ ಮತ್ತೆ ಒಂದು ಪ್ರೊಸೆಸಿಂಗ್ ಚಾಲು ಆಗುತ್ತೆ. ಇಲ್ಲಿ ಸ್ವಲ್ಪ ವೇಟ್ ಮಾಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ನೀವು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಇಂಟರ್ಫೇಸ್ ಬಂದಿತ್ತೆ. ಹೊಸ ಚೀಟಿ ತಯಾರಿಸುವಾಗ ಬರುವ ತೊಂದರೆಗಳು ಸಂಪರ್ಕಿಸಬೇಕಾದ ಇಲ್ಲಿ ಇಮೇಲ್ I D ಇದೆ, ಇಲ್ಲಿ ಇಮೇಲ್ I ಡಿಗೆ ಸಂಪರ್ಕಿಸ ಸಂಪರ್ಕಿಸಬಹುದು. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ನಾ ಏನಂತಂದ್ರೆ ಇಲ್ಲಿ ಹೇಳೋದು ಏನಂತಂದ್ರೆ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಅಂತೂ ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಮುಂದೆ ಕ್ಲಿಕ್ ಮಾಡಬೇಕಾಗುತ್ತೆ. ನಿಮಗೆ ಡೆಮೋ ರೂಪದಲ್ಲಿ ನಾನು ತೋರಿಸ್ಕೊಡ್ತೇನೆ. ಅಂದ್ರೆ ಈಗಾಗಲೇ ಒಂದು ರೇಷನ್ ಕಾರ್ಡ್ ಇದೆ, ನಾವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗುವುದಿಲ್ಲ. ಈಗ ನಿಮ್ಮ ಡೆಮೋ ರೂಪದಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ. ನೀವು ಈ ರೀತಿಯಾಗಿ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ನಾವು ಇಲ್ಲಿ ಆಧಾರ್ ಸಂಖ್ಯೆ ಒಂದು ಮೊಬೈಲ್ ನಂಬರ್ ಹಾಕೋಣ, ಹಾಕಿ ನಿಮಗೆ ಒಂದು ಇದು ತೋರಿಸ್ತೇನೆ. ಇಲ್ಲಿ ನೋಡಿದ್ರು ಫ್ರೆಂಡ್ಸ್, ನಿಮ್ಮ ನಮ್ಮ ಆಧಾರ್ ಕಾರ್ಡ್ ಒಂದು ಮೊಬೈಲ್ ನಂಬರ್ ಹಾಕಿದ್ದೇನೆ. ನಿಮ್ಮ ಆಧಾರ್ ಕಾರ್ಡ್ ಮೊಬೈಲ್ ನಂಬರ್ ಇಲ್ಲಿ ಹಾಕೋಬಹುದು. ಹಾಕಿದ ತಕ್ಷಣ ಮುಂದೆ ಮೇಲೆ ಕ್ಲಿಕ್ ಮಾಡ್ಕೋಣ. ಇಲ್ಲಿ ಸ್ವಲ್ಪ ಲೇಟ್ ಆಗ್ಬಹುದು, ಸರ್ವರ್ ಬಹಳಷ್ಟು ಡೌನ್ ಇದೆ ಇದು. ನೀವು ಫ್ರೆಂಡ್ಸ್ ನೀವು ಹೀಗೆ ಅರ್ಜಿ ಕೂಡ ಹಾಕ್ಬೋದು. ಜಲ್ದಿ ಹೋಗಿ ಜಲ್ದಿ ಜಲ್ದಿ ನಿಮ್ಮ ಅರ್ಜಿಯನ್ನು ಹಾಕಿ. ಹೀಗೆ ಒಂದು ಟೈಮ್ ಇದೆ, ನೀವು ಜಲ್ದಿ ಹೋಗಿ ನಿಮ್ಮ ಅರ್ಜಿ ಕೂಡ ಹಾಕ್ಬೋದು. ಇಲ್ಲ ಅಂತಂದ್ರೆ ನೀವು ಕರೆಕ್ಷನ್ ಕೂಡ ಮಾಡ್ಬೋದು. ಮುಂದೆ ಮುಂದೆ ಒಂದು ಬಂದಾಗುವ ಸಾಧ್ಯತೆ ಇರುತ್ತೆ ಫ್ರೆಂಡ್ಸ್. ಜಲ್ದಿ ಜಲ್ದಿ ಹೋಗಿ ನಿಮ್ಮ ಅರ್ಜಿಗಳನ್ನು ಹಾಕೊಳ್ಳಿ.
ನೋಡಿ ಫ್ರೆಂಡ್ಸ್, ನೀವು ಎಲ್ಲಿಗೆ ಹೋಗದೆ ಸಹ ಒಂದು ಗರಜಿಲ್ಲ ಫ್ರೆಂಡ್ಸ್. ಎಲ್ಲಿ ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ಒಂದು ಕರ್ನಾಟಕವನ್ನಾಗಿರ್ಬೋದು, ಗ್ರಾಮವನ್ನಾಗಿರ್ಬೋದು, ಯಾವುದೇ ತಹಸೀಲ್ ಆಫೀಸ್ಗೆ ಹೋಗದೆ ನೀವು ಇಲ್ಲಿ ನಿಮ್ಮ ಅರ್ಜಿಯನ್ನು ಹಾಕ್ಬೋದು. ನಿಮ್ಮ ಹತ್ತಿರ ಒಂದು ಡಿವೈಸ್ ಇರಬೇಕಂತ ನಾನು ತಿಳಿಸ್ಕೊಡ್ತೇನೆ. ಯಾಕಂದ್ರೆ ಮಂತ್ರ ಆಗಿರ್ಬೋದು, ಮೋರ್ಪ ಆಗಿರ್ಬೋದು, ಒಂದು ಡಿವೈಸ್ ಇದ್ರೆ ನೀವು ಸಲೀಸಾಗಿ ನಿಮ್ಮ ಒಂದು ಅರ್ಜಿಯನ್ನು ಹಾಕ್ಬೋದು. ಇಲ್ಲಿ ನಿಮ್ಮ ಶಾಪ್ ಯಾರು ನಡೆಸ್ತಾ ಇದ್ದೀರಾ ಅವರಿಗೆ ಒಂದು ಇಲ್ಲಿ ಒಂದು ಸಿಹಿ ಸುದ್ದಿ ಅಂತ ಇದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಹಳಷ್ಟು ಸರ್ವರ್ ಪ್ರಾಬ್ಲಮ್ ಇದೆ ನಮ್ಮ ಹತ್ತಿರ. ಫ್ರೆಂಡ್ಸ್, ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ಗೆ ಒಂದು ಟೈಮ್ ಅರ್ಜಿ ಹಾಕೋ ಟೈಮ್ ಚಾಲೂ ಆಗಿದೆ. ನೀವು ಹೋಗಿ ಅರ್ಜಿ ಹಾಕಿ ಹಾಕಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿ ನೋಡಿರ್ಬೋದು ಸರ್ವರ್ ಬಹಳಷ್ಟು ಡೌನ್ ಇದೆ. ನಾನು ಈಗ ಅಲ್ಲಿ ಒಂದು ಪ್ರೊಸೆಸಿಂಗ್ ಮಾಡಲಿಕ್ಕೆ ಸಾಧ್ಯವಾಗುತ್ತಿಲ್ಲ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಏನಂತಂದ್ರೆ, ಈ ವಿಡಿಯೋದಲ್ಲಿ ನಿಮಗೆ ಹೊಸ ರೇಷನ್ ಕಾರ್ಡ್ ಚಾಲೂ ಆಗಿದೆ, ನೀವು ಹೋಗಿ ಅರ್ಜಿ ಹಾಕಿ ಅಂತ ಹೇಳ್ತಾ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತಾನೆ. ಇದೇ ರೀತಿಯ ಒಂದು ಯಾವುದೇ ವಿಡಿಯೋ ಇನ್ಫಾರ್ಮೇಷನ್ ಆದ ವಿಡಿಯೋ ಬೇಕಾದರೆ ಕಮೆಂಟ್ ಮೂಲಕ ಕಮೆಂಟ್ನಲ್ಲಿ ನಮಗೆ ತಿಳಿಸಿ, ಒಂದು ನಿಮ್ಮ ಒಂದು ಲೈಕ್ ಅನ್ನ ಮುಖಾಂತರ ನಮಗೆ ಪ್ರಿಯತೆಯನ್ನ ತೋರಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮತ್ತೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ ಫ್ರೆಂಡ್ಸ್, ಧನ್ಯವಾದ.